ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Nayana Anil Gowda ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ನುಗ್ಗೆಕಾಯಿ ಬೇಳೆ ಸಾಂಬಾರನ್ನ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಕಾಯಿ ಸಾಂಬಾರನ್ನ ಆಲೇ ಫಸ್ಟೇ ಒಂದು ವಿಡಿಯೋದಲ್ಲಿ ಬೇರೆ ಥರ ಮಾಡಿ ತೋರಿಸಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರನೂ ಒಮ್ಮೆ ಟ್ರೈ ಮಾಡಿ ನೋಡಿ, ಇದು ತುಂಬ ಚೆನ್ನಾಗಿ ಬರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಒಂದು 6 ನುಗ್ಗೆಕಾಯಿ ತಗೊಂಡಿದ್ದೀನಿ. ನುಗ್ಗೆಕಾಯಿ ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಇಲ್ಲಿ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಖಾರಕ್ಕೆ ಏನೇನು ಐಟಮ್ ಬೇಕೋ ಅದೆಲ್ಲ ತಗೊಂಡಿದ್ದೀನಿ. ಅದೇನಪ್ಪ ಅಂದರೆ ಟೊಮೊಟೊ, ಈರುಳ್ಳಿ, ಕಾಯಿ, ಬೆಳ್ಳುಳ್ಳಿ, ಬೇಳೆ ಸಾಂಬಾರು ಪೌಡರು. ನೆಕ್ಸ್ಟು ಇದ್ರ ಜೊತೆಗೆ ಮೇನ್ ಬೇಕಾಗಿರೋದು ಬೇಳೆ. ಈಗ ನೆಕ್ಸ್ಟು ಮಾಡುವ ವಿಧಾನ, ಬೇಳೆನ ಮೊದಲು ನೀಟಾಗಿ ತೊಳೆದು ಕ್ಲೀನ್ ಮಾಡಿ ಅದನ್ನು ಕೂಗಕ್ಕಿಟ್ಬಿಡಿ. ಒಂದು ಬೇಳೆ ಇಲ್ಲಾಂದರೆ ಒಂದು 4-5 ವಿಸಲ್ ಹೊಡೆಸ್ಬೇಕು ನೀವು ಬೇಳೆನ. ನೆಕ್ಸ್ಟು ಖಾರ ರುಬ್ಕೋಬೇಕು. ಖಾರಕ್ಕೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಜಾಸ್ತಿನೇ ಆ್ಯಡ್ ಮಾಡಬೇಕು ಇದಕ್ಕೆ. ನೆಕ್ಸ್ಟು ಬೇಳೆ ಸಾಂಬಾರು ಪೌಡರು, ನಂತರ ಕಾಯಿ ಹಾಕಿ ಇದನ್ನು ರುಬ್ಕೋಬೇಕು. ನೋಡಿ ರುಬ್ಕೊಂಡು ರೆಡಿಯಾಗಿದೆ. ನೆಕ್ಸ್ಟು ಒಂದು ತಪ್ಪಲೆ ಇಟ್ಟು ತಪ್ಪಲೆಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ ಹಾಕಬೇಕು. ಸಾಸಿವೆ ಸಿಡಿದ ನಂತರ ನುಗ್ಗೆಕಾಯಿ ಹಾಕಿ ಫ್ರೈ ಮಾಡ್ಕೋಬೇಕು. ಇಲ್ಲಾಂದರೆ ಒಂದು 5 ನಿಮಿಷನಾದರೂ ಫ್ರೈ ಮಾಡ್ಕೋಬೇಕು ನೀವು ನುಗ್ಗೆಕಾಯಿನ. ನೋಡಿ ನುಗ್ಗೆಕಾಯಿ ಫ್ರೈ ಆಗ್ತಿದೆ. ನೆಕ್ಸ್ಟು ನಾವೇನು ರುಬ್ಕೊಂಡಿರ್ತೀವಿ ಖಾರನ ನುಗ್ಗೆಕಾಯಿ ಒಳಗಡೆ ಹಾಕಿ ಮೊದಲು ನೀವು ಖಾರ ಹಾಕ್ಬಿಟ್ಟು ಅದರೊಳಗಡೆ ಒಂದು 2 ನಿಮಿಷ ಫ್ರೈ ಮಾಡ್ಕೋಬೇಕು. ನಂತರ ನಿಮ್ಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟು ಸಾಂಬಾರು ಎತ್ಕೋಬೇಕು ನೀವು. ಖಾರದೊಳಗಡೆ ನುಗ್ಗೆಕಾಯಿನ ಫ್ರೈ ಮಾಡಿ ನಂತರ ನೀವು ಎಲ್ಲ ಜಾರ್ದು ಎಲ್ಲ ನೀರು ತೊಳೆದು ಅದರೊಳಗಡೆ ಹಾಕ್ಬಿಟ್ಟು ನಿಮ್ಗೆ ಎಷ್ಟು ಸಾಂಬಾರು ಬೇಕು ಅಷ್ಟು ನೀವು ಸಾಂಬಾರು ಎತ್ಕೋಬೇಕು. ಇದರಲ್ಲಿ ಒಂದು 10 ನಿಮಿಷ ನುಗ್ಗೆಕಾಯಿ ಬೇಯೋ ತನಕ ನೀವು ಸಾಂಬಾರನ್ನ ಬೇಯಿಸಬೇಕು. ಸಾಂಬಾರು ಚೆನ್ನಾಗಿ ಬೆಂದಮೇಲೆ ನಾವು ಏನು ಬೇಳೆ ಕೂಗಕ್ಕಿಟ್ಟಿದ್ವೋ ಆ ಬೇಳೆನ ಆ ಸಾಂಬಾರು ಏನು ಕುದೀತಿರ್ತದೆ ಆ ಸಾಂಬಾರು ಒಳಗಡೆ ಮಿಕ್ಸ್ ಆ್ಯಡ್ ಮಾಡಬೇಕು. ನೋಡಿ ಬೇಳೆ ಒಂದು 5 ವಿಸಲ್ ಕೂಗಿಸಿದ್ರೆ ಚೆನ್ನಾಗಿ ಬರುತ್ತೆ ಸಾಂಬಾರು. ನೋಡಿ ಬೇಳೆ ಎಲ್ಲ ಬೆಂದಿದೆ. ನೆಕ್ಸ್ಟು ಸಾಂಬಾರು ಏನು ಕುದೀತಿದೆ ಅದರೊಳಗಡೆ ಬೇಳೆ ಸೇರಿಸ್ತಿದ್ದೀನಿ. ನೋಡಿ ಬೇಳೆ ಸೇರಿಸಾದ್ಮೇಲೆ ಒಂದು 2-3 ನಿಮಿಷ ಬೇಯಿಸ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದರಲ್ಲಿ ಒಂದು 2-3 ನಿಮಿಷ ಕುದಿ ಬರೋವರೆಗೂ ಬೇಯಿಸಿದ್ರೆ ನುಗ್ಗೆಕಾಯಿ ಬೇಳೆ ಸಾಂಬಾರು ಮುದ್ದೆಗೆ, ರೈಸ್ಗೆ, ದೋಸೆಗಂತೂ ಸೂಪರ್ ಅಂತಲೇ ಹೇಳ್ಬೋದು.
ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ. ಅಲ್ಲಿ ಬೇರೆ ಥರನೂ ರೆಸಿಪಿ ತೋರಿಸಿದ್ದೀನಿ ನುಗ್ಗೆಕಾಯಿ ಸಾಂಬಾರ್ದು. ಇದು ಎರಡನೇ ರೆಸಿಪಿ ಈ ಥರ ಮಾಡ್ತಿರೋದು ನಾನು. ನೋಡಿ, ನುಗ್ಗೆಕಾಯಿ ಎಲ್ಲ ಬೆಂದು ಹೆಂಗೆ ಮೇಲ್ಗಡೆ ಬಂದೈತೆ ನೋಡಿದ್ರಲ್ಲ ಫ್ರೆಂಡ್ಸ್, ನುಗ್ಗೆಕಾಯಿ ಬೇಳೆ ಸಾಂಬಾರು ಮಾಡುವ ವಿಧಾನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಬೇರೆ ಥರದ ರೆಸಿಪಿಗಳು ಬೇಕು ಅಂದರೆ ಕಮೆಂಟ್ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ನುಗ್ಗೆಕಾಯಿ ಬೇಳೆ ಸಾಂಬಾರು ನೋಡಿ. ಇನ್ನೊಂದು ಸಲ ತೋರಿಸ್ಬಿಡ್ತೀನಿ ನಿಮಗೆ. ಚೆನ್ನಾಗಿ ಬೆಂದು ಸಾಂಬಾರು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋವನ್ನು ಇನ್ನೂ ಬೇರೆ ಜನರಿಗೆ ಶೇರ್ ಮಾಡಿ. ರೈಸ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನುಗ್ಗೆಕಾಯಿ ಬೇಳೆ ಸಾಂಬಾರು ರೈಸ್ ರೆಡಿಯಾಗಿದೆ. Thank you all.